ಭೇತಾರಂ ಕರ್ಮಭೂಭೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧೈಂ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವ್ಯಾಖ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಪರಂಪಿತಾ ಪರಮಾತ್ಮ ಅವರ ಶ್ರೀಪಾದಗಳಲ್ಲಿ ನಮನವನ್ನು ಸಲ್ಲಿಸಿ ಮಂಚಾಸೀನ್ ವಿರಾಜಮಾನ ಆಗುವಂಥವರು ಅನೇಕ ಪೂಜ್ಯರ ಅವರಿಗೆ ವಿನಯವನ್ನು ಸಲ್ಲಿಸಿ, ಬಂಧುಗಳೇ, ಈ ಮಹಾಮಹೋತ್ಸವ ತೇರದಾಳ ನಗರದಲ್ಲಿ ನಡೆದಿದೆ. ನಮಗೆ ಯಾರಾದರೆ ಬಂದ ಪತ್ರಿಕೆ ಕೊಟ್ಟು ಹೇಳ್ತಾರೋ, ಪೂಜ್ಯರ ಶ್ರೀ ಕ್ಷೇತ್ರ ತೇರದಾಳದಲ್ಲಿ ಮಹೋತ್ಸವವನ್ನು ಪ್ರಾರಂಭದೆ, ಅದಕ್ಕೆ ತಾವು ಬರಬೇಕಂತ. ಇಲ್ಲಿ ಬಂದಾಗ ನೋಡಿದಾಗ ಇದು ಬರೀ ಮಹೋತ್ಸವ ಅಷ್ಟೇ ಅಲ್ಲ, ಮಹಾ ಮಹೋತ್ಸವ ಈ ತೇರದಾಳ ನಗರದಲ್ಲಿ ನಡೆದಿದೆ. ಯಾಕಂದರೆ ಎಲ್ಲ ಸಮಾಜ ಬಾಂಧಕರು, ಪ್ರತಿಯೊಂದು ಸಮಾಜದವರು ಈ ಮಹೋತ್ಸವದಲ್ಲಿ ಭಾಗವನ್ನು ವಹಿಸಿದರು. ಜೈನ ಸಮಾಜದವರು ಕೂಡ ಅತ್ಯಂತ ಭಕ್ತಿ ಭಾವದಿಂದ ಈ ಮಹೋತ್ಸವದಲ್ಲಿ ಭಾಗವಹಿಸಿ ಧರ್ಮಾರ್ಜನೆ ಮಾಡ್ತಾ ಇದ್ದರು. ಜಿನಶಾಸ್ತ್ರದಲ್ಲಿ ಅವನ್ನ ಪೂಜ್ಯರು ಆಚಾರ್ಯ ಭಗವಂತರು ಹೇಳಿದ್ದಾರೆ, ಕೊತ್ತಂಬರಿ ತಪ್ಪಲ ನಿಮಗೆಲ್ಲರಿಗೂ ಗೊತ್ತಿರಬೇಕು, ಕೊತ್ತಂಬರಿ ತಪ್ಪಲ ಇರುತ್ತಿಲ್ಲ, ಆ ಕೊತ್ತಂಬರಿ ತಪ್ಪಲ ಅಷ್ಟ ಮಂದಿರ, ಆಮೇಲೆ ಸಾಶ್ವಿ ಕಾಳಷ್ಟ ಭಗವಂತರಿಗೆ ಇಟ್ಟಿದ್ರೆ, ನಿರ್ಮಾಣ ಮಾಡಿದ್ರೆ ಸ್ವರ್ಗ ಸುಖ ಸಿಗ್ತೈತಿ ಅಂತ. ಆದರೆ ಇಲ್ಲಿ ತೇರದಾಳದಲ್ಲೇ ನೋಡ್ತಾ ಇದ್ದೇವೆ, ಅತ್ಯಂತ ವೈಭವಪೂರ್ಣ ಅಲ್ಲಮ ಪ್ರಭುವ ದೇವಸ್ಥಾನ, ಅತ್ಯಂತ ಸುಂದರ ದೇವಸ್ಥಾನವನ್ನ ಈ ತೇರದಾಳ ನಗರದ ಪ್ರತಿಯೊಬ್ಬರ ಭಕ್ತ ಭಾವಿಕರ ಕೂಡ ಆ ಮಂದಿರವನ್ನು ನಿರ್ಮಾಣ ಮಾಡಿದರು. ಅವರಿಗೆ ಸ್ವರ್ಗಷ್ಟಲ್ಲ, ಸ್ವರ್ಗಕ್ಕಿಂತ ಹೆಚ್ಚು ಪುಣ್ಯ ಸಿಗಬೇಕು. ಧರ್ಮಶ್ರೀ ಒಂದು ಆತ್ಮನ್ ಈ ನಗರದಲ್ಲೇ ಅತ್ಯಂತ ಭಕ್ತಿವನ್ನ ಇದೆ. ಯಾಕಂದರೆ ನಾಲ್ಕು ವರ್ಷ ಹಿಂದೆ, ಮೂರು ವರ್ಷ ಹಿಂದೆ ಪಂಚಕಲ್ಯಾಣ ಮಹೋತ್ಸವನ್ನಾಯಿತು. ಆ ಮಹಾ ಮಹೋತ್ಸವದಲ್ಲಿ ಕೂಡ ನನಗೆ ಅನಿಸ್ತಾ ಇತ್ತು, ನನಗೆ ಹೇಳ್ತಾ ಇದ್ರು ಸ್ವಾಮೀಜಿ ಇಷ್ಟು ಜನ ಬರ್ತಾರಂತ, ಅಷ್ಟು ಜನ ಬರ್ತಾರಂತ. ನನಗೆ ಆ ಸಮಯಕ್ಕೆ ವಿಶ್ವಾಸ ಆಗಲಿಲ್ಲ. ನನಗೆ ಅನಿಸ್ತು ಜೈನ ಸಮಾಜದವ್ರು ಅಷ್ಟೇ ಬರ್ತಾರಂತ. ಈ ನಗರದಲ್ಲಿ ಜಾತಿ ಭೇದ, ಜಾತಿ ಧರ್ಮದ ಭೇದ ಭಾವ ಇಲ್ಲ. ಪ್ರತಿಯೊಬ್ಬರು ಪ್ರತಿಯೊಂದು ದೇವಸ್ಥಾನಕ್ಕೆ ವ್ಯವಸ್ಥಿತವಾಗಿ ಹೋಗಿ ವಿನಯವನ್ನು ಅರ್ಪಿಸ್ತಾರೋ. ಅದೇ ಭಾರತ ದೇಶದಲ್ಲೇ ಎಲ್ಲದಕ್ಕಿಂತ ಹೆಚ್ಚು ವ್ಯವಸ್ಥಿತವಾಗಿ ಪ್ರತಿಯೊಂದು ಧರ್ಮದ ವಿನಯ ಮಾಡುವಂಥವು ಯಾವ ಊರಂದ್ರೆ ತೇರದಾಳ ನಗರ. ಧರ್ಮೇಶ್ನಿ ಬಂದು ಆತ್ಮನ ನಾವಿಲ್ಲೇ ಮೇಲೆ ಮೇಲೆ ಬರ್ತಾ ಇರ್ತೇವೆ. ಇಲ್ಲಿದ್ದಂಥ ಗ್ರಾಮಸ್ಥರು ಅತ್ಯಂತ ವಿನಯ ಭಕ್ತಿ ಭಾವದಿಂದ ಶ್ರೀಮಠಕ್ಕೆ ಕೂಡ ಬರ್ತಿರ್ತಾರೆ. ಈಗ ಹೇಳೋದೇನಂದ್ರೆ, ವಿದ್ವಾನ್ ಅಂದ್ರೆ ಹುಷಾರಿದ್ದಂಥವ್ರು, ವಿದ್ವಾನ್ ಇದ್ದಂಥವ್ರು ಇಂಥ ಎಲ್ಲ ಕಾರ್ಯ ಮಾಡ್ತಿರ್ತಾರೆ. ನೋಡಿ, ಒಂದ್ ದಿವಸ ಏನಾಯ್ತು, ಒಬ್ಬರ ಸಾಹುಕಾರ ತಲೆ ಮೇಲೆ ತುಪ್ಪಿನ ಮಣ್ಣಿನ ಗಡಿಗೆ ತಗೊಂಡು ಹೋಗ್ತಿರ್ತಾನು. ಆ ಸಮಯಕ್ಕೆ ಹಾದಿಲಿ ನಡ್ತಿರ್ತಾನೋ, ಅವನ ಹಿಂದೆ ಪಬ್ಲಿಕ್ ಬರಿತಾ ಇರ್ತಿದೆ. ಆಕಸ್ಮಿಕವಾಗಿ ಅವನ ತಲೆಯಲ್ಲಿದ್ದಂಥ ಗಡಿಗೆ ತೆಳಗ್ ಚೆಲ್ತಾನು. ಮನುಷ್ಯರೆಲ್ಲಪ್ಪ, ಒಂದು ಕೆ ಜಿ ತುಪ್ಪದ ರೇಟ್ ಎಷ್ಟಿದೆ? ಒಂದು ಸಾವಿರ ತನಕ ಎನ್ಬಹುದು. ಆದ್ರೆ ಹತ್ತು ಕೆ ಜಿ ತುಪ್ಪ ನೆಲ್ಲಿ ಮೇಲೆ ಒಗೆದು ಬಿಟ್ಟ. ಎಲ್ಲರಿಗೂ ಆರಿಸ್ತದೆ, ಯಪ್ಪ ಎಂಥ ಏನ್ ಮನುಷ್ಯ ಇವನ, ಹಾಗೇಗೇನು ಒಗದಂತ. ಆ ಸಮಯಕ್ಕೆ ಅವನು ಒಗಿತಾನು ಮತ್ತೆ ತುಪ್ಪ ಬೆಳೆಯಕ್ಕೆ ಪ್ರಾರಂಭ ಮಾಡ್ತಾನು. ಅವಾಗ ಮನುಷ್ಯರು ನಗ್ತಿರ್ತಾರೋ, ಏನು ಇದನ್ನ ಆಟ, ತಲೆ ಮೇಲಿದ್ದಂಥ ತುಪ್ಪದ ಗಡಿಗೆ ತೆಳಗೆ ನೆಲ್ಲಿ ಮೇಲೆ ಅದು ಒಗದ, ಆಮೇಲೆ ಅಲ್ಲಿಂದ ಬಳ್ಕೊಂಡ ಎಲ್ಲ ಮತ್ತೆ ಬೇರೆ ಪಾತ್ರದಲ್ಲಿ ತುಂಬ್ತಾ ಇದ್ದಾನು. ಅವ ಮನುಷ್ಯ ವಿದ್ವಾನ್ ಇರ್ತಾನು. ಯಾಕಂದರೆ ನೋಡಿ, ನೀವೆಲ್ಲರೂ ಬರ್ತಾ ಹೋಗ್ತಿರ್ತೀರಿ, ದೇವಸ್ಥಾನಕ್ಕೆ ಹೋಗುವಂಥವ್ರು ಜನ ಕಡಿಮೆ ಇರ್ತಾರು. ಮತ್ತೆ ಕಟ್ಟಿ ಮೇಲೆ ಕೂತಂಥವ್ರು, ಇವ್ ಪುಣ್ಯಾತ್ಮ ದೇವಸ್ಥಾನಕ್ಕೆ ಹೊರಟಿದ, ಅಂಥವನು ಇಂಥವನು ಅಂತ ನಕ್ಕೋತಿರ್ತೀರಿ ನೀವು. ಆದರೆ ಅದೇ ಥರ ಆ ಮನುಷ್ಯದ ಮೇಲೆ ಎಲ್ಲರೂ ನಗ್ತಿರ್ತಾರೋ. ಆದರೆ ಅವನು ಏನು ಮಾಡಿನಿರ್ತಾನೋ, ಆ ತುಪ್ಪ ತುಪ್ಪನ ಜೊತೆ ಅಲ್ಲಿ ಬುದ್ಧಂತ ರತ್ನ ಮಾಣಿಕ್ಯ ವೈಡೂರ್ಯ ಎಲ್ಲ ಬಳದ ತಮ್ಮ ಬೇರೆ ಪಾತ್ರದಲ್ಲಿ ಹಾಕ್ತಿರ್ತಾನೋ. ಬರೀ ತುಪ್ಪ ಒಂದು ಸಾವಿರ ರೂಪಾಯಿದ, ಎರಡು ಸಾವಿರ ರೂಪಾಯಿದ, ಹತ್ತು ಸಾವಿರ ರೂಪಾಯಿದ, ಆದರೆ ರತ್ನ ಮುತ್ತ ಮಾಣಿಕ್ಯ ಲಕ್ಷಾಂತರ ಗಟ್ಟಲೆ ಬಿದ್ದಂಥ ರತ್ನಗಳೆಲ್ಲ ಅವ ಏನು ಮಾಡ್ತಿರ್ತಾನೋ, ತೆಗೆದ ನಮ್ಮ ಪಾತ್ರದಲ್ಲಿ ಹಾಕ್ತಿರ್ತಾನೋ. ಧರ್ಮೇಶ್ನಿ ಬಂದು ಆತ್ಮನ ದೇವಸ್ಥಾನಕ್ಕೆ ಹೋಗುವಂಥ ಮನುಷ್ಯ ಅವನ ಸಾಹುಕಾರನ್ಗತ್ಲೆ ಮನುಷ್ಯರೆಲ್ಲ ನಗ್ತಿರ್ತಾರೋ, ಆದರೆ ಅವನ ದೇವಸ್ಥಾನದಲ್ಲಿ ಬಂದ ರತ್ನ ಮುತ್ತ ಮಾಣಿಕ್ಯ ಅಂತ ವಿಚಾರಗಳ ಪೂಜ್ಯರು ಹೇಳುವಂಥ ವಿಚಾರಗಳ ಕೇಳಿ ಸ್ವರ್ಗಕ್ಕೆ ಹೋಗುವಂಥ, ಮೋಕ್ಷಕ್ಕೆ ಹೋಗುವಂಥ ದಾರಿ ಮೇಲೆ ನಡ್ತಿರ್ತಾನೋ ಧರ್ಮೇಶ್ನಿ ಬಂದು ಆತ್ಮನ. ಅದಕ್ಕಾಗಿ ನಾವೇ ಇಂಥ ದೇವಸ್ಥಾನ ಪ್ರವಚನ ಸಭೆ ಕಾರ್ಯಕ್ರಮದಲ್ಲಿ ಬಂದ ಏನು ಮಾಡಬೇಕು? ಇಂಥ ಮುತ್ತ ಮಾಣಿಕ್ಯ ರತ್ನದ ವಚನಗಳೆಲ್ಲ ಕೇಳಿ ನಾವು ಕೂಡ ಆ ಪ್ರಭುದೇವರ ಹೇಗೆ ಒಂದು ಮುಕ್ತಿಧಾಮಕ್ಕೆ ಹೋಗಿದ್ದಾರೋ ಆ ಹಂತ ಮುಕ್ತಿಧಾಮಕ್ಕೆ ಹೋಗುವಂಥ ದಾರಿಯನ್ನು ನಾವು ಕೂಡ ನಡೆದಬೇಕಾಗತ್ತೆ. ಧರ್ಮೇಶ್ನಿ ಬಂದು ಆತ್ಮನ ಸಾಕಷ್ಟು ಸಮಯ ಆಗಿದೆ. ನನಗೂ ಕೂಡ ಈಗ ಮಹಾರಾಷ್ಟ್ರಕ್ಕೆ ಮತ್ತೆ ಹೋಗಬೇಕಾಗುತ್ತೆ. ಅದಕ್ಕಾಗಿ ಇಲ್ಲೇ ಮಂಚದ ಮೇಲೆ ಮತ್ತು ಈ ಮಹಾಮಹೋತ್ಸವದಲ್ಲಿ ನನಗೂ ಮೊದಲೇ ವಿಕಲ್ಪ ಅನಿಸ್ತಾ ಇತ್ತು, ಅಪ್ಪ ಜೈನ್ ಸ್ವಾಮೀಜಿಯವರು ಕರೀತಾ ಇರೋರು ಅಂತಂತ. ಆದರೆ ಇಲ್ಲಿ ಬಂದ ಮೇಲೆ ಸಾಕಷ್ಟು ಗೌರವ ಎಲ್ಲರೂ ಕೊಟ್ಟಿದ್ದಾರೆ. ಅವರು ಕೂಡ ನಾಂದನಿಯಲ್ಲಿ, ಮಹಾರಾಷ್ಟ್ರ ನಾಂದನಿ ಕೊಲ್ಲಾಪುರ ಡಿಸ್ಟಿಕಲ್ಲಿ ಜನವರಿ ಒಂದರಿಂದ ಒಂಬತ್ತು ಜನವರಿ ತನಕ ಮಹಾಮಹೋತ್ಸವ ಆಗುತ್ತದೆ. ಮಹಾಮಸ್ತಕಾಭಿಷೇಕ ಹೇಗೆ ಶ್ರವಣಬೆಳಗೊಳದಲ್ಲಿ ಗೊಮ್ಮಟೇಶ್ವರ ಭಗವಂತರ ಮಹಾಮಸ್ತಕಾಭಿಷೇಕ ಆಗುತ್ತೆ, ಅದೇ ಥರ ನಾಂದನಿಯಲ್ಲಿ ಆದಿನಾಥ್ ಭಗವಂತರ ಮಹಾಮಸ್ತಕಾಭಿಷೇಕ ಮಹೋತ್ಸವ ಆಗ್ತಿರ್ತದೆ. ತಾವೆಲ್ಲರೂ ಆ ಮಹಾಮಹೋತ್ಸವದಲ್ಲಿ ಭಾಗವಹಿಸಬೇಕು. ಎಲ್ಲ ಮಂಚಾಸನಿದ್ದಂಥ ಎಲ್ಲ ಪೂಜ್ಯರಿಗೆ ಶ್ರೀ ಕ್ಷೇತ್ರ ನಾಂದನಿಗೆ ಸ್ವಾಮೀಜಿ ತಾವೆಲ್ಲರೂ ಶ್ರೀ ಕ್ಷೇತ್ರ ನಾಂದನಿಗೆ ಒಂದು ಜನವರಿಯಿಂದ ಒಂಬತ್ತು ಜನವರಿ ತನಕ ಮಹಾಮಸ್ತಕಾಭಿಷೇಕ ನಡೀತಾ ಇರುತ್ತೆ. ತಾವೆಲ್ಲರೂ ಆ ಮಹಾಮಸ್ತಕಾಭಿಷೇಕ ಮಹೋತ್ಸವದಲ್ಲಿ ಭಾಗವಹಿಸಬೇಕು. ತಾವೆಲ್ಲರೂ ಬ ಬಂದ ಆ ಮಹಾಮಹೋತ್ಸವ ಮಸ್ತಕಾಭಿಷೇಕ ನೋಡಬೇಕು ಅಂತ ಭಾವನೆ ಅದೇ. ತಮ್ಮೆಲ್ಲರೂ ಆ ಮಹಾಮಹೋತ್ಸವಕ್ಕೆ ಬರಬೇಕು ಅಂತ ಭಾವನಾ. ಧರ್ಮೇಶ್ನಿ ಬಂದು ಆತ್ಮನಿ ಇಲ್ಲಿ ಬಂದ ಅತ್ಯಂತ ಆನಂದ ಆಯಿತು. ಯಾಕಂದರೆ ಇಲ್ಲಿದ್ದಂಥ ಪೂಜ್ಯರಲ್ಲೇನೂ ಕೂಡ ಬಹಳ ಸ್ನೇಹ ಭಾವ ಅದೇ ಮತ್ತು ಇದ್ದಂಥ ತೇರದಾಳದ ನಗರಸ್ಥ ಎಲ್ಲ ಭಕ್ತಾದಿಗಳಲ್ಲಿ ಕೂಡ ಅತ್ಯಂತ ಸ್ನೇಹ ಭಾವ ಇದೆ. ನಾವು ನೋಡ್ಕೋತಿರ್ತಿದ್ದೇವೆ, ನಮಗೆ ಭಕ್ತರೆಲ್ಲರೂ ತೋರಿಸ್ತಿರ್ತಾರೆ, ಅಪ್ಪ ಸ್ವಾಮೀಜಿ ಈ ಥರ ಎಲ್ಲ ಮಹೋತ್ಸವ ನಡೆದಿದೆ ಅಂತ. ತುಂಬ ವೈಭವದಿಂದ ಈ ಮಹೋತ್ಸವ ನಡೆದಿದೆ. ನನಗೂ ಒಂದು ಕ್ಷಣ ಸಂಬಂಧ ಆರಿಸ್ತು, ಈ ಭೂಮಿ ಮೇಲೆ ಸ್ವರ್ಗ ಇಳಿದು ಬಂದಿದೆ. ಇದು ಯಾರ್ದು ಕೃಪೆ ಅಂದ್ರೆ ಪೂಜ್ಯ ಅಲ್ಲಮ ಪ್ರಭು ಸ್ವಾಮೀಜಿಯವರ ಕೃಪೆ ಇದೆ. ಧರ್ಮೇಶ್ನಿ ಬಂದು ಆತ್ಮನೇ ಈ ತೇರದಾಳ ನಗರದಲ್ಲಿ ಹೇಗೆ ಜಿನಸೇನ ಮಠ ನೇಮಿನಾಥ್ ಭಗವಂತರ ಮಂದಿರದೆ ಮತ್ತು ಪಕ್ಕದಲ್ಲೇ ನಮ್ಮ ಅಲ್ಲಮ ಪ್ರಭು ಸ್ವಾಮೀಜಿಯವರ ದೇವಸ್ಥಾನದೆ, ಅದೇ ಥರ ಮಹಾರಾಷ್ಟ್ರದಲ್ಲಿ ಕೂಡ ಕುಂತುಗಿರಿ ಕ್ಷೇತ್ರದಲ್ಲಿ ಕುಂತುಗಿರಿ ಕ್ಷೇತ್ರ ಸಮೀಪ ಅಲ್ಲಂ ಪ್ರಭು ದೇವಸ್ಥಾನ ಮಂದಿರ ಕೂಡ, ಅಳತೆಯಲ್ಲಿ ಅಲ್ಲಂ ಪ್ರಭು ದೇವಸ್ಥಾನ ಮಂದಿರ ಕೂಡ ಅದೇ. ಅದೇ ಜೈನ ಸಮಾಜದ ಮತ್ತು ಅಲ್ಲಂ ಪ್ರಭು ಸ್ವಾಮೀಜಿಯವರದ ದೇವಸ್ಥಾನದ ಅತ್ಯಂತ ನಜದೀಕದ ಸಂಬಂಧದೆ ಅಂತ ಹೇಳಿ ಇದೆಲ್ಲ ಪರಮಾತ್ಮ ಭಗವಂತರಿಗೆ ಇಲ್ಲಿ ನಮಿಸಿ ನಮ್ಮ ಭಾವವನ್ನು ಮುಗಿಸ್ತೇವೆ. ಓಂ ನಮಃ ಸಿದ್ದೇಭ್ಯಃ.
ವಚನ ಆಶೀರ್ವಚನವನ್ನು ದಯಪಾಲಿಸಿರುವಂತಹ ಪರಮ ಪೂಜ್ಯರಿಗೆ.